ಎಲ್ಲರಿಗೂ ನನ್ನ ನಮಸ್ಕಾರಗಳು. ತರಗತಿ 8ನೇ ವಿಷಯ ವಿಜ್ಞಾನ, ಅಂಕಗಳು 50. ಅಂದ್ರೆ ಈ ಒಂದು 8ನೇ ತರಗತಿ ಮತ್ತು 5ನೇ ತರಗತಿ, ಅಂದ್ರೆ 8ನೇ ತರಗತಿಗೆ 50 ಅಂಕಗಳಿದೆ, 9ನೇ ತರಗತಿಗಳಿಗೆ 80 ಅಂಕಗಳಿಗಾಗಿ ಪ್ರಶ್ನೆ ಪತ್ರಿಕೆ ಏನಿದೆ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಇವರು ಮೌಲ್ಯಾಂಕನ ಮಾರ್ಚ್ 2024ಕ್ಕಾಗಿ ಒಂದು ಮಾದರಿ ಪ್ರಶ್ನೋತ್ತರ ಪತ್ರಿಕೆಯನ್ನು ಬಿಟ್ಟಿರುತ್ತಾರೆ. ಇಲಾಖೆಯಿಂದೇ ಬಿಟ್ಟಿರುವಂತಹ 8ನೇ ತರಗತಿ ವಿಜ್ಞಾನದ ಮಾದರಿ ಪ್ರಶ್ನೆ ಪತ್ರಿಕೆ ಮಾರ್ಚ್ 2024ಕ್ಕಾಗಿ. ಈಗ ಆ ಪ್ರಶ್ನೆ ಪತ್ರಿಕೆಯ ಕಡೆಗೆ ನೇರವಾಗಿ ಹೋಗ್ತಾ ಇದ್ದೇನೆ. ಇಲ್ಲಿ ಒಂದನೇ ಪ್ರಶ್ನೆಯನ್ನು ನೋಡೋಣ. ಈಗಾಗಲೇ ಮಾಹಿತಿಯನ್ನು ಭರ್ತಿ ಮಾಡುವುದು 8ನೇ ತರಗತಿ ಗಣಿತ ವಿಷಯಗಳಲ್ಲೆಲ್ಲ ಮಾಹಿತಿಯನ್ನು ನೀಡಿದ್ದೇನೆ. ಹಾಗಾಗಿ ನೇರವಾಗಿ ಪ್ರಶ್ನೆಗಳ ಕಡೆನೇ ಬರ್ತಾ ಇದ್ದೇನೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರಗಳನ್ನೇ ಪೂರ್ಣ ಉತ್ತರವನ್ನು ಬರೆಯಿರಿ. 1 ಅಂಕದ 16 ಪ್ರಶ್ನೆಗಳಿವೆ, 16 ಅಂಕಗಳು. ಕೃತಕ ಉಪಗ್ರಹಗಳ ಒಂದು ಪ್ರಾಯೋಗಿಕ ಅನ್ವಯವೆಂದರೆ ಉಲ್ಕೆಗಳ ನಿಯಂತ್ರಣ, ಚಂದ್ರನ ಪರಿಭ್ರಮಣೆ ನಿಯಂತ್ರಣ, ಹವಾಮಾನ ಮುನ್ಸೂಚನೆ, ಭೂಮಿಗೆ ಬರುವ ಸೂರ್ಯನ ಶಾಖದ ನಿಯಂತ್ರಣ. ಈ ಕೆಳಗಿನವುಗಳಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಆ ಕ್ರಮಾಕ್ಷರ ಇಲ್ಲಿ ಬರೆದು ಅದರ ಉತ್ತರವನ್ನು ಇಲ್ಲಿ ಮುಂದುಗಡೆ ಬರೆಯುವಂಥದ್ದು. ಇನ್ನು ಎರಡನೇ ಪ್ರಶ್ನೆ, ಫುಟ್ಬಾಲ್ ಆಟಗಾರರು ಮುಳ್ಳುಗಳಿರುವ ಬೂಟುಗಳನ್ನು ಧರಿಸುತ್ತಾರೆ ಏಕೆಂದರೆ ಘರ್ಷಣೆ ಕಡಿಮೆಯಾಗುತ್ತದೆ ಮತ್ತು ವೇಗ ಕಡಿಮೆಯಾಗುತ್ತದೆ, ಘರ್ಷಣೆ ಶೂನ್ಯವಾಗುತ್ತದೆ ಮತ್ತು ಸುಲಭವಾಗಿ ಜಾರಲು ಸಹಾಯ ಮಾಡುತ್ತದೆ, ಘರ್ಷಣೆ ಹೆಚ್ಚಾಗುತ್ತದೆ ಮತ್ತು ನೆಲದ ಮೇಲೆ ಉತ್ತಮ ಹಿಡಿತ ಸಿಗುತ್ತದೆ, ಕಾಲುಗಳು ಮತ್ತು ನೆಲದ ನಡುವಿನ ಘರ್ಷಣೆ ಶೂನ್ಯವಾಗುತ್ತದೆ. ಇನ್ನು ಮೂರನೇ ಪ್ರಶ್ನೆ, ವಿದ್ಯಾರ್ಥಿ ಒಬ್ಬ ವಿವಿಧ ಕಂಪನದ ವ್ಯಾಪ್ತಿ ಹೊಂದಿರುವ ಕೆಳಗೆ ನೀಡಿರುವ ಉಪಕರಣಗಳ ಶಬ್ದವನ್ನು ಆಲಿಸುತ್ತಿದ್ದಾನೆ. ಉಪಕರಣ PQRS ಅಂತಿದೆ. ಕಂಪನದ ವ್ಯಾಪ್ತಿ 10 to 100, 5 to 200 ಬಾರಿ, 20 ಸೆಕೆಂಡ್ ಅಲ್ಲಿ 100 ಬಾರಿ, 5 ಸೆಕೆಂಡ್ ಅಲ್ಲಿ 50 ಬಾರಿ. ಅಂದ್ರೆ ಆಯಾ ಸೆಕೆಂಡ್ಗಳಲ್ಲಿ ಎಷ್ಟು ಬಾರಿ ಅದು ಕಂಪನದ ವ್ಯಾಪ್ತಿ ಇದೆ ಅನ್ನುವಂಥದ್ದು ಕೊಟ್ಟಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಿರುವಂತಹ ಉತ್ತರ ವಿದ್ಯಾರ್ಥಿಗೆ ಸರಿಯಾಗಿ ಕೇಳುತ್ತಿರುವ ಶಬ್ದ ಮಾಡುತ್ತಿರುವ ಉಪಕರಣ ಯಾವುದೇನು, ಪಿ ನ, ಕ್ಯೂ ನ, ಆರ್, ಎಸ್ ಅನ್ನುವಂಥ ಉತ್ತರವನ್ನು ಇಲ್ಲಿ ಸರಿಯಾಗಿ ಬರೀತಕ್ಕಂಥದ್ದು. ಇಲ್ಲಿ ಕೊಟ್ಟಿರುವ ಸೌರಮಂಡಲದ 4 ಗ್ರಹಗಳನ್ನು ಗಮನಿಸಿ. ಪಿ ಸೌರಮಂಡಲದ ಕೆಂಪು ಗ್ರಹ, ಕ್ಯೂ ಸೌರಮಂಡಲದ ಅತಿ ದೊಡ್ಡ ಗ್ರಹ, ಆರ್ ಭ್ರಮಣೆ ಅಕ್ಷವು ಅತಿ ಹೆಚ್ಚು ಬಾಗಿರುವ ಗ್ರಹ, ಎಸ್ ಸುಂದರವಾದ ಉಂಗುರಗಳನ್ನು ಹೊಂದಿರುವ ಗ್ರಹ. ಈ ಗುಂಪಿನಿಂದ ಹೊರಗಿಡಬಹುದಾದ ಗ್ರಹ ಮತ್ತು ಅದಕ್ಕೆ ಕಾರಣವೆಂದರೆ ಪಿ. ಈ 4ರಲ್ಲಿ ಉತ್ತರಗಳನ್ನು ನಾವು ಬರೆಯುವಂತದ್ದಿದೆ. ಪಿ ಏಕೆಂದ್ರೆ ಅದು ಒಳಗ್ರಹಕ್ಕೆ ಒಂದು ಉದಾಹರಣೆ, ಆರ್ ಏಕೆಂದ್ರೆ ಇದರ ಸಾಂದ್ರತೆ ನೀರಿನ ಸಾಂದ್ರತೆಗಿಂತ ಕಡಿಮೆ, ಎಸ್ ಏಕೆಂದ್ರೆ ಇದು ಕೇವಲ ಒಂದು ಉಪಗ್ರಹ ಹೊಂದಿದೆ, ಕ್ಯೂ ಏಕೆಂದ್ರೆ ಇದು ಉಲ್ಕಾಶಿಲೆಗಳನ್ನು ಹೊಂದಿದೆ ಅನ್ನುವಂಥದ್ದು. ಇವುಗಳಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಮೇಲಿನ ಪ್ರಶ್ನೆಯನ್ನು ಓದಿ ಉತ್ತರವನ್ನು ಬರೆಯುವಂಥದ್ದು. ಐದನೇ ಪ್ರಶ್ನೆ, ವ್ಯಕ್ತಿ ಒಬ್ಬನಿಗೆ ಸಂಜೆ ಹೊತ್ತಿನ ಮಂದ ಬೆಳಕಿನಲ್ಲಿ ಬಣ್ಣಗಳನ್ನು ಸ್ಪಷ್ಟವಾಗಿ ಗುರುತಿಸಲು ಸಾಧ್ಯವಾಗುತ್ತಿಲ್ಲ. ಕಾರಣ ABCD 4 ಉತ್ತರಗಳನ್ನು ಕೊಟ್ಟಿದ್ದರೆ ವಸ್ತುವಿನ ಬಿಂಬ ಪ್ರತಿಬಿಂಬ ರೆಟಿನಾದ ಮೇಲೆ ಬೀಳುತ್ತಿಲ್ಲ. ಶಂಕು ಕೋಶಗಳು ಆ ಸಮಯದಲ್ಲಿ ಸ್ಪಂದಿಸುತ್ತಿಲ್ಲ. ಕಂಬಿ ಕೋಶಗಳು ಮಾತ್ರ ಪ್ರಕಾಶಮಾನ ಬೆಳಕಿಗೆ ಸ್ಪಂದಿಸುತ್ತವೆ. ಕಣ್ಣಿನ ಮೊಸರು ಬೆಳಕಿನ ಕಿರಣಗಳನ್ನು ಸರಿಯಾಗಿ ಕೇಂದ್ರೀಕರಿಸುತ್ತಿಲ್ಲ. ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರೆಯುವಂಥದ್ದು. ಆರನೇ ಪ್ರಶ್ನೆ, ವಿದ್ಯಾರ್ಥಿಯೊಬ್ಬ ಶಾಲಾ ಪ್ರಯೋಗಾಲಯದಲ್ಲಿ ಕೆಳಗಿನ ವಸ್ತುಗಳನ್ನು ಬಳಸಿ ಪ್ರಯೋಗ ಮಾಡುತ್ತಿದ್ದಾನೆ. ಪರಸ್ಪರ ವರ್ತಿಸಿದಾಗ ಪಾಪ್ ಶಬ್ದದೊಂದಿಗೆ ಉರಿಯುವ ಅನಿಲ ಬಿಡುಗಡೆ ಮಾಡುವ ರಾಸಾಯನಿಕಗಳ ಜೋಡಿ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ತಾಮ್ರ, ಸತುವಿನ ಸಲ್ಫೇಟ್ ಮತ್ತು ಕಬ್ಬಿಣ, ಸೋಡಿಯಂ ಹೈಡ್ರಾಕ್ಸೈಡ್ ಮತ್ತು ಅಲ್ಯೂಮಿನಿಯಂ, ಸೋಡಿಯಂ ಕಾರ್ಬೊನೇಟ್ ಮತ್ತು ಮ್ಯಾಗ್ನೀಸಿಯಂ ಅನ್ನುವಂಥದ್ದು. ಇನ್ನು ಏಳನೇ ಪ್ರಶ್ನೆ, ಸಂಶ್ಲೇಷಿತ ಎಳೆಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ನೀಡಿರುವ ಹರಿವು ನಕ್ಷೆಯನ್ನು ಗಮನಿಸಿ. ಪಿ ಅಂತ ಕೊಟ್ಟಿದ್ದಾರೆ, ಪ್ಲಸ್ ಕ್ಯೂ ಬೆಡ್ಶೀಟ್, ಇಲ್ಲಿ ಆರ್ ಅನ್ನುವಂಥದ್ದು ಕಾರ್ಪೆಟ್ ಅನ್ನುವಂಥದ್ದು ಕೊಟ್ಟಿದ್ದಾರೆ. ಪಿ, ಕ್ಯೂ ಮತ್ತು ಆರ್ಗಳು ಕ್ರಮವಾಗಿ ಅಕ್ರಿಲಿಕ್, ರೇಷ್ಮೆ ಮತ್ತು ಉಣ್ಣೆಗಳಾಗಿರುತ್ತವೆ. ಪಾಲಿಸ್ಟೇರ್ ಉಣ್ಣೆ ಮತ್ತು ಹತ್ತಿ, ನೈಲಾನ್ ಹತ್ತಿ ಮತ್ತು ರೇಷ್ಮೆ, ರೇಯಾನ್ ಹತ್ತಿ ಮತ್ತು ಉಣ್ಣೆ ಅನ್ನುವಂಥದ್ದು. ಎಂಟನೇ ಪ್ರಶ್ನೆ, ಇವುಗಳಲ್ಲಿ ರಸ್ತೆ ಮೇಲ್ಮೈ ನಿರ್ಮಾಣಕ್ಕೆ ಬಳಸುವ ಪೆಟ್ರೋಲಿಯಂ ಘಟಕ ಯಾವುದು? ಬಿಟುಮೆನ್, ಪೆಟ್ರೋಲ್, ಡೀಸೆಲ್, ಸೀಮೆಎಣ್ಣೆ. ಒಂಬತ್ತನೇ ಪ್ರಶ್ನೆ, ಇಲ್ಲಿ ನೀಡಿರುವ ಪರೀಕ್ಷಕದ MN ವಿದ್ಯುದಾಗ್ರಗಳನ್ನು P, Q, R ಮತ್ತು S ಎಂಬ ನಾಲ್ಕು ದ್ರಾವಣಗಳಲ್ಲಿ ಮುಳುಗಿಸಿ ಪರೀಕ್ಷಿಸಿದೆ. ಆರ್ ದ್ರಾವಣದಲ್ಲಿ ಬಲ್ಬ್ ಬೆಳಗುತ್ತಿಲ್ಲ. ಹಾಗಾದರೆ ಆ ದ್ರಾವಣವು ಈ ವಸ್ತುಗಳಿಂದ ಆಗಿದೆ. ಎ ನಲ್ಲಿಯೇ ನೀರು ಮತ್ತು ಉಪ್ಪು, ಬಿ ಅಸವಿತ ನೀರು ಮತ್ತು ನಿಂಬೆ ರಸ, ಅಸವಿತ ನೀರು ಮತ್ತು ಸಕ್ಕರೆ, ನಲ್ಲಿಯ ನೀರು ಮತ್ತು ವಿನೇಗರ್ ಅನ್ನುವಂಥದ್ದು. ಇವುಗಳಲ್ಲಿ ಸ್ಪಷ್ಟವಾಗಿರ್ತಕ್ಕಂಥ ಕರೆಕ್ಟ್ ಆಗಿರುವಂತಹ ಉತ್ತರಗಳನ್ನು ಇಲ್ಲಿ ಬರೆಯುವಂಥದ್ದು. 10ನೇದು, ಡಿಂಬಾವಸ್ಥೆಯಿಂದ ಪ್ರೌಢಾವಸ್ಥೆಯವರೆಗಿನ ಬದಲಾವಣೆಗಳನ್ನು ಹೀಗೆ ನೋರು: ನಾಟುವಿಕೆ, ದ್ವಿದಳನ, ಮೊಗ್ಗುವಿಕೆ, ರೂಪ ಪರಿವರ್ತನೆ. 11ನೇ ಪ್ರಶ್ನೆ, ನಿರ್ದಿಷ್ಟ ಪ್ರದೇಶದಲ್ಲಿ ಮಾತ್ರ ಕಂಡುಬರುವ ಸಸ್ಯಗಳು ಮತ್ತು ಪ್ರಾಣಿಗಳ ಪ್ರಭೇದಗಳು, ಅಳಿವಿನಂಚಿನ ಪ್ರಭೇದಗಳು, ಸ್ಥಳೀಯ ಪ್ರಭೇದಗಳು, ರಕ್ಷಿತ ಪ್ರಭೇದಗಳು, ಬುಡಕಟ್ಟು ಪ್ರಭೇದಗಳು ಅನ್ನುವಂಥದ್ದು. 12ನೇ ಪ್ರಶ್ನೆ, ರೈತರಲ್ಲಿ ಸಾವಯವ ಗೊಬ್ಬರಗಳ ಬಳಕೆಯನ್ನು ಉತ್ತೇಜಿಸಬೇಕು, ಏಕೆಂದರೆ ಇದರಿಂದ ಮಣ್ಣಿನಲ್ಲಿರುವ ಸೂಕ್ಷ್ಮ ಜೀವಿಗಳು ಕಡಿಮೆಯಾಗುತ್ತವೆ, ಹೆಚ್ಚು ಆಕ್ಸಿಜನ್ ಮಣ್ಣಿನೊಳಗೆ ಹೋಗುವುದಿಲ್ಲ, ಸಮೃದ್ಧವಾದ ಸಸ್ಯ ಪೋಷಕಗಳು ಮಣ್ಣಿಗೆ ಸಿಗುವುದಿಲ್ಲ, ನೀರನ್ನು ಹಿಡಿದಿಡುವ ಮಣ್ಣಿನ ಸಾಮರ್ಥ್ಯ ಹೆಚ್ಚಾಗುತ್ತದೆ ಅಂತ. 13ನೇ, ಮೀಸಲು ಜೀವಗೋಳದ ವೈಶಿಷ್ಟ್ಯವೇನೆಂದರೆ ಏಕಪ್ರಭೇದದ ನೆಡುತೋಪುಗಳಿರುತ್ತವೆ. ಸ್ಥಳೀಯ ಜನರು ಜಾನುವಾರುಗಳನ್ನು ಮಾತ್ರ ಮೇಯಿಸುತ್ತಾರೆ. ಅಲ್ಲಿನ ಪ್ರದೇಶದ ಜೀವ ವೈವಿಧ್ಯತೆ ಮತ್ತು ಸಂಸ್ಕೃತಿಯನ್ನು ನಿರ್ವಹಿಸುತ್ತದೆ. ಪೀಠೋಪಕರಣಗಳಿಗೆ ಮರಗಳನ್ನು ಕತ್ತರಿಸಬಹುದು. 14ನೇ ಪ್ರಶ್ನೆ, ಈಗ ರೆಫ್ರಿಜಿರೇಟರ್ಗಳಲ್ಲಿ CFC ಕ್ಲೋರೋಫ್ಲೋರೋಕಾರ್ಬನ್ಗಳ ಬಳಕೆಯನ್ನು ನಿಷೇಧಿಸಲಾಗಿದೆ, ಏಕೆಂದರೆ ಅದು ವಾತಾವರಣದ ಓಜೋನ್ ಪದರಕ್ಕೆ ಹಾನಿ ಉಂಟು ಮಾಡುತ್ತದೆ, ಮಕ್ಕಳಲ್ಲಿ ಅಸ್ತಮಾ, ಕೆಮ್ಮು ಮತ್ತು ಉಬ್ಬಸಗಳನ್ನು ಉಂಟು ಮಾಡುತ್ತದೆ, ಹಳೆಯ ಸ್ಮಾರಕಗಳ ಅಮೃತ ಶಿಲೆಯನ್ನು ಸಂಕ್ಷಾರಗೊಳಿಸುತ್ತದೆ, ಭೂಮಿಯ ವಾತಾವರಣದ ಸರಾಸರಿ ಉಷ್ಣತೆಯನ್ನು ಕಡಿಮೆ ಮಾಡುತ್ತದೆ ಅಂತ ಸರಿಯಾದ ಉತ್ತರವನ್ನ ಬರೆಯುವಂಥದ್ದು. 15ನೇ ಪ್ರಶ್ನೆ, ಗುಡ್ಡಗಾಡು ಪ್ರದೇಶದಲ್ಲಿನ ರೈತನೊಬ್ಬನ ಕಾಫಿ ತೋಟವನ್ನು ವೀಕ್ಷಿಸಿದ ಕೃಷಿ ವಿಜ್ಞಾನಿಯೊಬ್ಬರು ತುಂತುರು ನೀರಾವರಿ ವಿಧಾನವನ್ನು ಅಳವಡಿಸಿಕೊಳ್ಳಲು ಸೂಚಿಸುತ್ತಾರೆ, ಏಕೆಂದರೆ ನೀರಿನ ಲಭ್ಯತೆ ಕನಿಷ್ಠವಾಗಿದೆ ಮತ್ತು ನೀರಿನ ಹನಿ ಬೇರುಗಳ ಬಳಿ ಬೀಳುತ್ತದೆ, ಭೂಮಿ ಅಸಮವಾಗಿದೆ ಮತ್ತು ನೀರಿನ ಲಭ್ಯತೆ ಕಡಿಮೆ ಇದೆ, ಭೂಮಿ ಸಮತಟ್ಟಾಗಿದೆ ಮತ್ತು ನೀರು ವೇಗವಾಗಿ ಆವಿಯಾಗುತ್ತದೆ, ನೀರಿನ ಲಭ್ಯತೆ ಸಾಕಷ್ಟಿದೆ ಮತ್ತು ಬೇರುಗಳು ಬಲಿಷ್ಠವಾಗಿಲ್ಲ ಅನ್ನುವಂಥದ್ದು.
ಇನ್ನು 16ನೇ ಅಬ್ಜೆಕ್ಟಿವ್ ಟೈಪ್ ಕೊನೆ ಪ್ರಶ್ನೆ, ಮಾನವನ ಸಂತಾನೋತ್ಪತ್ತಿಗೆ ಸಂಬಂಧಿಸಿದಂತೆ ಇಲ್ಲಿ ಕೊಟ್ಟಿರುವ ಹರಿವು ನಕ್ಷೆಯನ್ನು ಗಮನಿಸಿ. ತಂದೆ, ತಾಯಿ, ಮಗು 22 + XY ಅಂತಕ್ಕಂಥ ಕೊಟ್ಟರ. ತಂದೆ ಮತ್ತು ತಾಯಿಯಿಂದ ಬಂದ ವರ್ಣತಂತುಗಳು ಮತ್ತು ಮಗುವಿನ ಲಿಂಗ ಕ್ರಮವಾಗಿ YX ಮತ್ತು ಗಂಡು, XY ಮತ್ತು ಹೆಣ್ಣು, YX ಮತ್ತು ಹೆಣ್ಣು, XY ಮತ್ತು ಗಂಡು ಅನ್ನುವಂಥದ್ದು. ಇನ್ನು 1 ಅಂಕದ 4 ಪ್ರಶ್ನೆಗಳಿವೆ. ಗದ್ದಲ ಮತ್ತು ಸಂಗೀತಗಳಿಗಿರುವ ವ್ಯತ್ಯಾಸವೇನು? ಪ್ಯಾರಾಮೀಸಿಯಂ ರಚನೆ ತೋರಿಸುವ ಚಿತ್ರ ಬರೆಯಿರಿ. 19ನೇ ಅಂಡಜಗಳು ಮತ್ತು ಜರಾಯುಜಗಳು ಎಂದರೇನು ಅನ್ನುವಂಥದ್ದು. ಇನ್ನು 20ನೇ ಪ್ರಶ್ನೆ, ಕೆಳಗೆ ನೀಡಿರುವ ಸರಳ ವಿದ್ಯುತ್ ಮಂಡಲವನ್ನು ಎಕ್ಸ್ ಭಾಗದಲ್ಲಿ, ಇಲ್ಲಿ ಎಕ್ಸ್ ಇದೆ, ಕ್ರಮವಾಗಿ ಪೆನ್ಸಿಲ್ ಕಡ್ಡಿ, ಸಲ್ಫರ್ ಮತ್ತು ತಾಮ್ರದ ತಂತಿಗಳನ್ನು ಜೋಡಿಸಿ ಪರೀಕ್ಷಿಸಲಾಗಿದೆ. ಯಾವ ಸಂದರ್ಭದಲ್ಲಿ ಬಲ್ಬನ್ನು ಬೆಳಗುತ್ತದೆ ಅನ್ನುವಂತಹ ಉತ್ತರವನ್ನು ಇಲ್ಲಿ ಬರೀಬೇಕು. ಇನ್ನ 2 ಅಂಕದ 6 ಪ್ರಶ್ನೆಗಳು, ಒಟ್ಟು 12 ಅಂಕಗಳು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಜಾರು ಘರ್ಷಣೆಯು ಸ್ಥಾಯು ಘರ್ಷಣೆಗಿಂತ ಕಡಿಮೆ ಇರುತ್ತದೆ, ವಿವರಿಸಿ. ಅಥವಾ ಅಪಘರ್ಷಕಗಳು ಘರ್ಷಣೆಯನ್ನು ಹೇಗೆ ಕಡಿಮೆ ಮಾಡುತ್ತವೆ, ಉದಾಹರಣೆಯೊಂದಿಗೆ ವಿವರಿಸಿರಿ. ಇನ್ನ 22ನೇ ಪ್ರಶ್ನೆ, ನ್ಯೂನತಾ ವಲಯ ಎಂದರೇನು? ಭೂಕಂಪದ ತೀವ್ರತೆಯನ್ನು ಅಳೆಯುವ ಸಾಧನ ಯಾವುದು ಅಂತ. ಇನ್ನು ಬೆಳಕಿನ ಪ್ರತಿಫಲನ ನಿಯಮಗಳನ್ನು ನಿರೂಪಿಸಿ ಅಥವಾ ಬೆಳಕಿಗೆ ಸಂಬಂಧಿಸಿದಂತೆ ಇವುಗಳನ್ನು ನಿರೂಪಿಸಿ. ಒಂದನೇದು ಪಾರ್ಶ್ವ ವಿಪರ್ಯಾಯ, ಎರಡನೇದು ನಿಯತ ಪ್ರತಿಫಲನ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ 24ನೇದು, ಕಬ್ಬಿಣ, ಆಕ್ಸಿಜನ್ ಮತ್ತು ನೀರು ಇವುಗಳ ನಡುವಿನ ರಾಸಾಯನಿಕ ಕ್ರಿಯೆಯಲ್ಲಿ ಉಂಟಾದ ಉತ್ಪನ್ನವನ್ನು ನೀಲಿ ಮತ್ತು ಕೆಂಪು ಲಿಟ್ಮಸ್ ಕಾಗದಗಳ ಜೊತೆ ಪರೀಕ್ಷಿಸಿದೆ. ಲಿಟ್ಮಸ್ ಕಾಗದದಲ್ಲಿ ಗಮನಿಸುವ ಬದಲಾವಣೆ ಏನು? ಒಂದು ವೇಳೆ ಲಿಟ್ಮಸ್ ಕಾಗದದ ಬಣ್ಣ ಬದಲಾದಲ್ಲಿ ಅದಕ್ಕೆ ಕಾರಣವಾದ ಉತ್ಪನ್ನದ ಲಕ್ಷಣಗಳೇನು ಅನ್ನುವಂತಹ ಉತ್ತರ. ಅಥವಾ ಸಮ ಪ್ರಮಾಣದ ಮತ್ತು ಸಮಾಸಾರತೆ ತಾಮ್ರದ ಸಲ್ಫೇಟ್ ದ್ರಾವಣ ಹೊಂದಿರುವ ಎ ಎಂಬ ಬೀಕರಿಗೆ ಕಬ್ಬಿಣದ ಮೊಳೆಗಳು ಹಾಗೂ ಬಿ ಬೀಕರಿಗೆ ಬೆಳ್ಳಿಯ ಚೂರುಗಳನ್ನು ಹಾಕಿದೆ. ಎರಡೂ ಬೀಕರ್ಗಳಲ್ಲಿ ನಡೆಯುವ ರಾಸಾಯನಿಕ ಕ್ರಿಯೆಗಳ ಸಮೀಕರಣವನ್ನ ಬರೆಯಿರಿ. ಇನ್ನ 25ನೇ ಪ್ರಶ್ನೆ, ವಿದ್ಯಾರ್ಥಿಯೊಬ್ಬ ತನ್ನ ಶಾಲೆಯ ಪ್ರಯೋಗಾಲಯದಲ್ಲಿ ಸತ್ತ ಜೀವಿಗಳಿಂದ ಪೆಟ್ರೋಲಿಯಂ ತಯಾರಿಸಲು ಯೋಜಿಸುತ್ತಿದ್ದಾನೆ. ಅವನ ಯೋಜನೆ ಸಫಲವಾಗಬಲ್ಲದೆ? ನಿಮ್ಮ ಉತ್ತರವನ್ನು ವೈಜ್ಞಾನಿಕವಾಗಿ ಸ್ಪಷ್ಟೀಕರಿಸಿ. 26ನೇ ಪ್ರಶ್ನೆ, ಮಾನವನ ಸಂತಾನೋತ್ಪತ್ತಿಗೆ ಸಂಬಂಧಿಸಿದಂತೆ ಇಲ್ಲಿ ಕೊಟ್ಟಿರುವ ಚಿತ್ರವನ್ನು ಗಮನಿಸಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಎ ಮತ್ತು ಬಿಗಳನ್ನು ಹೆಸರಿಸಿ, ಇಲ್ಲಿ ನಡೆಯುವ ಕ್ರಿಯೆಯನ್ನು ಹೆಸರಿಸಿ, ಈ ಕ್ರಿಯೆಯ ನಂತರ ಉಂಟಾಗುವ ರಚನೆ ಯಾವುದು? ಇನ್ನು 3 ಅಂಕದ 3 ಪ್ರಶ್ನೆಗಳು. ನಾಲ್ಕನೇ ಪ್ರಶ್ನೆ, 27ನೇ ವಿದ್ಯುತ್ ಲೇಪನ ಎಂದರೇನು? ಇತರ ಲೋಹಗಳ ಮೇಲೆ ಕ್ರೋಮಿಯಂ ಲೇಪನದಿಂದಾಗುವ ಅನುಕೂಲಗಳೇನು? ಅಥವಾ ತವರದ ಕ್ಯಾನ್ಗಳು ಆಹಾರ ಪದಾರ್ಥಗಳ ಸಂರಕ್ಷಣೆಗೆ ಕಬ್ಬಿಣಕ್ಕಿಂತ ಸೂಕ್ತ ಏಕೆ? 28ನೇ ಪ್ರಶ್ನೆ, ಮೇಣದ ಬತ್ತಿಯ ಜ್ವಾಲೆಯ ವಿವಿಧ ವಲಯಗಳನ್ನು ತೋರಿಸುವ ಚಿತ್ರ ಬರೆದು ಕೆಳಗಿನ ಭಾಗಗಳನ್ನು ಗುರುತಿಸಿ. ಅತ್ಯಂತ ಬಿಸಿ ಭಾಗ, ಅತ್ಯಂತ ಕಡಿಮೆ ಬಿಸಿ ಭಾಗ ಅಂತಕ್ಕಂಥದ್ದು. 29ನೇ ಪ್ರಶ್ನೆ, ಪ್ರಾಣಿ ಜೀವಕೋಶದ ರಚನೆ ತೋರಿಸುವ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ. ಕೋಶಕೇಂದ್ರ, ರಸದಾನಿ ಅನ್ನುವಂಥದ್ದು. ಇನ್ನು 5ನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 4 ಅಂಕದ ಒಂದು ಪ್ರಶ್ನೆ. 30ನೇ ಪ್ರಶ್ನೆ, ಮಲೇರಿಯಾ ರೋಗದ ಸಾಮಾನ್ಯ ನಿಯಂತ್ರಕ ಕ್ರಮಗಳು ಯಾವುವು? ಪಾಶ್ಚರೀಕರಿಸಿದ ಹಾಲನ್ನು ಕುದಿಸದೆ ಸೇವಿಸಬಹುದು ಏಕೆ? ಅಥವಾ ಕ್ಷಯರೋಗದ ಸಾಮಾನ್ಯ ನಿಯಂತ್ರಕ ಕ್ರಮಗಳು ಯಾವುವು? ವಿನೆಗರ್ ಬಳಕೆಯು ಉಪ್ಪಿನಕಾಯಿಯ ಕೆಡುವಿಕೆಯನ್ನು ತಪ್ಪಿಸುತ್ತದೆ ಏಕೆ? ಇನ್ನು ಕೊನೆಯ ಪ್ರಶ್ನೆ, ಆರನೇ ಪ್ರಶ್ನೆ, 5 ಅಂಕದ ಒಂದು ಪ್ರಶ್ನೆ ಇದೆ, ಒಟ್ಟು ಅಂಕಗಳು 5. 31ನೇ ಪ್ರಶ್ನೆ, ಏದು ವಸ್ತುವಿನ ಮೇಲೆ ಬಲವು ಉಂಟು ಮಾಡುವ ಪರಿಣಾಮಗಳನ್ನು ಪಟ್ಟಿ ಮಾಡಿ. ಬಿದು ಒತ್ತಡ ಎಂದರೇನು? ಮೊಳೆಗಳು ಮೊನಚಾದ ತುದಿಗಳನ್ನು ಹೊಂದಿರುತ್ತವೆ ಏಕೆ ಅನ್ನುವಂಥದ್ದು. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ಈ ಒಂದು 8ನೇ ತರಗತಿ ವಿಜ್ಞಾನ ವಿಷಯದ ಒಂದು ಇಲಾಖೆಯನ್ನ ಬಿಟ್ಟಿರುವಂತಹ ಒಂದು ಮೌಲ್ಯಾಂಕನ ಪರೀಕ್ಷೆಗೆ ಸಂಬಂಧಪಟ್ಟಿರುವಂತಹ ಮಾಸ್ನಲ್ಲಿ ನಡೆಯುವ ಮೌಲ್ಯಾಂಕನ ಪರೀಕ್ಷೆಗೆ 8ನೇ ತರಗತಿ ವಿಜ್ಞಾನದ ಮಾದರಿ ಪ್ರಶ್ನೆ ಪತ್ರಿಕೆ ವಿಡಿಯೋವನ್ನು ಮಾಡಿರ್ತೇನೆ. ದಯವಿಟ್ಟು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳುತ್ತಾ ವಿಡಿಯೋ ಕೊನೆವರೆಗೆ ತಾವು ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.